ತೆಂಗಿನಕಾಯಿ ಪ್ರತಿ ಗಣೇಶ ಹಬ್ಬಕ್ಕೂ ಇಸ್ಕೋತೀರಾ?
ಇದೊಂದು ಹಬ್ಬಕ್ಕೆ ನಮ್ಮ ಅಜ್ಜ ಮುತ್ರ ಕಾಲದಿಂದ ಅದೇನೋ ಗೌರಿ ಹಬ್ಬದಲ್ಲಿ ಒಂದೊಂದು ಕಾಯಿ ಅಂತ ಹಚ್ಕೊಂಡವ್ರೆ. ಕೊಟ್ಟಾರ ಕೊಡ್ಬೋದು, ಬಿಟ್ಟಾರ ಬಿಡ್ಬೋದು, ಕೇಳೋದು ಒಂದು ಕೇಳ್ತಾರೆ ಏನಪ್ಪ.
ಹ್ಞೂ ಹ್ಞೂ ಹ್ಞೂ.
ಕೊಡ್ಬೋದು, ಬೇಕಾದ್ರೆ ಬಿಡ್ಬೋದು. ಜ್ಞಾನೇಶ ಈಗ ಗಾಯತ್ರಿ ಯಾಕೆ ಜ್ಞಾನೇಶ್ ಬರ್ನೇ ಇಲ್ಲ ಅಂದ್ಲು, ಆಗಲ್ಲ ಬರಕ್ಕೆ.
ಹ್ಞೂ.
ಈಗ ಕೊಟ್ಟು ಕಳಿಸ್ತು.
ಉಳುಕ್ ತಿಕ್ತಿದ್ದೀರಾ ಇವಾಗ?
ತಿಕ್ತೀನಿ.
ಹ್ಞೂ. ಕಣ್ಣೇ ನೀಟಾಗಿ ಕಾಣಿಸಲ್ಲ ಅಂತೀರಲ್ಲ.
ಅಯ್ಯೋ, ಕಣ್ಣೀಟ ನಿಂತಳು ಅಂತ ಒಬ್ರು ಒಬ್ರು ಬಾಯಿ ಒಂದು ಬೋಗ್ಲನ್ನು ಬೋಯ್ಸ್ಕೊಡಲ್ಲ ಕಣವ ನಾನು.
ಹ್ಞೂ.
ನೋಡಿದ್ಯಾ ನೀನು? ನನಗೆ ಬೇಕಾದ ಅಂತ ಹೋಯ್ತೀನಿ, ಕುಡ್ಕೋತೀನಿ. ಎಂಥದಕ್ಕ ಬೇಡ ಕಣ, ಹೋಗು ಕೊಡು. ಬೇಡ ಹೋಗು, ತಿಂದು ಅಯ್ಯೋ ಯಾರಿಗಾರ ಕೊಡೋದೆ ಯಾಕೆ? ಯಾರು ಇಲ್ಲಾದ್ರೂ ಯಾರು ತಿಂತಾರೆ. ಸುಮ್ಮನೆ ಯಾಕೆ ಎಲ್ಲ ನೀ?
ಹೆಂಗೋ ಆಯಸ್ಸು ಆರೋಗ್ಯ ಕೊಡಲಿ ಇನ್ನೂ ದೇವರು.
ಅಯ್ಯೋ ಬೇಡ ಕಣಪ್ಪ ಇನ್ನ.
ಇನ್ನೂ ಎಷ್ಟು ಜನಕ್ಕೆ ಉಳುಕ್ ತಿಕ್ಕಬೇಕು?
ಬೇಡ ಕಣಪ್ಪ ಇನ್ನ.
ಹ್ಞೂ.
ಏನು ನೋಡುವ, ಇನ್ನು ಜಾಗ ಖಾಲಿ ಮಾಡಬೇಕು ಏನಪ್ಪ.
ಹಾಂ.
ಈಗ ಇವಳು ಕನಕಕ್ಕ ಕಂಡ್ರೆ ಕಂಡ ಹೋಗ್ಬಿಟ್ಲ, ಹಂಗೆ ಹೋಗ್ಬಿಟ್ರೆ ನಾನು ಊರು ಪುನಃ ಸುಮ್ಮನೆಲ್ಲ ಅಯ್ಯೋ ಅಂತಾರೆ ಕಣವ, ಸಾಕು ಅಷ್ಟೇ.
ಹ್ಞೂ.
ಇನ್ನು ಇರ್ಬಾರ್ದು ಕಣವ, ನಮ್ಮ ಕೈಲೇರಿಯೋ ಗಂಟವ ಇರ್ಬೇಕು, ಕೈಲಾರ್ದ ಮೇಲೆ ಇರ್ಬಾರ್ದು ಕಣಪ್ಪ.
ಅಡುಗೆ ಮಾಡ್ಕೋತೀರಾ ನೀವೇ?
ಇನ್ನೇನು ಮಾಡ್ತೀಯ?
ಹ್ಞೂ.
ಕಂಡಂಗೆ ಮಾಡ್ಕೊಂಡು ತಿನ್ನೋದು ಏನು ಅದದ. ಇನ್ನೇನು ಹೆಚ್ಚುಗಟ್ಲೆ ಪಚ್ಗಟ್ಲೆ ಮಾಡೋಕ್ಕಾಗಲ್ಲ.
ಹ್ಞೂ.
ಏನೋ ಒಂಚೂರು ರೊಟ್ಟಿ ಹಿಟ್ಟ ಹಂಗೆ ಎತ್ತು ಬೇಯಿಸ್ಕೊಬೋದು.
ಹಾಂ.
ಈಚೆ ಕಡೆಯಲ್ಲೇ ಗ್ಯಾಸ್ ಐತೆ, ಹಂಗೆ ಈಚೆ ಕಡೆಯಲ್ಲೇ ಒಂಚೂರ ಮಾಡ್ಕೊತೀನಿ.
ಹ್ಞೂ.
ಇನ್ನು ಎಂಥದ್ದು ಒಂದು ಅಂಥದ್ದು ಹೆಚ್ಚುಗಟ್ಲೆ ಮಾಡಿದರೆ ಆ ಕಡೆ ಬೆಂದರು ಆ ಕಡೆ ಬೇಯಕ್ಕಲ್ಲ.
ಹ್ಞೂ. ಒಲೇಲಿ ಮಾಡ್ತೀರಾ, ಗ್ಯಾಸ್ ಹಚ್ಚಕ್ಕೆ ಬರುತ್ತಾ?
ಗ್ಯಾಸ್ ಹಚ್ತೀನಿ ಕಣವ್ವ.
ಹ್ಞೂ ಹ್ಞೂ.
ಹಚ್ತೀನಿ, ಬಾಗಿಲ್ದಾಗ ಇಟ್ಕೊಂಡಿದ್ನಿ.
ಹ್ಞೂ.
ಹಚ್ಕೊತೀನಿ ಹಚ್ಕೊತೀನಿ. ಒಲೆದಾಗಿದ್ದು ಮಾಡೋಕ್ಕಾಗಲ್ಲ, ಒಳಗೆ ಮಾಡೋಕ್ಕಾಗಲ್ಲ.
ಹ್ಞೂ.
ಅತ್ಲೆ.
ತಡೀರಿ, ಅವ್ವ ಕಾಯಿ ತರಕ್ಕೆ ಹೋಯ್ತು ತೆಂಗಿನಕಾಯಿ.
ಇನ್ಮೇಲೆ ಸಮಾಧಾನ ಆತಾಳೆ.
ಹ್ಞೂ. ಅದೇ ರಚ್ಚೆ ತಾಳಿ ಕಟ್ಟಿದ ಮೇಲೆ ಸುಮ್ಮನೆ ಆಗೋಳೆ.
ಹ್ಞೂ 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 ಹ್ಞೂ. ಎಷ್ಟು ತಗೊಂಡ್ರಂತವ?
250ಏನೋ. ನಿಮ್ಮ ಕಾಲದಲ್ಲಿ ರಚ್ಚೆ ತಾಳಿ ಎಷ್ಟಿತ್ತು?
ಹಾಂ, 10 ರೂಪಾಯಿ, 5 ರೂಪಾಯಿ, 10 ರೂಪಾಯಿ, 5 ರೂಪಾಯಿ, 20 ರೂಪಾಯಿ, 20 ಹಿಂಗೆ ಬಂದ್ಬಿಡ್ತು.
ಹ್ಞೂ.
ಆಗ 5 ರೂಪಾಯಿ 5.
ಹಿಂದಿನ ಕಾಲದಾಗ 10 ಪೈಸೆ 5 ಪೈಸೆ ಎಲ್ಲ ದುಡ್ಡು ಇಟ್ಟಿದ್ದೀರಾ ಕಾಯಿನ್ಸು?
ಯವ್ವ, ನಾನು ಎಂಥದ್ದನ್ನು ಕಂಡಾಳಲ್ಲ ಕಣವ್ವ, ಎಂಥದ್ದನ್ನು ಇಟ್ಟಿಲ್ಲ ಕಣಪ್ಪ, ನಾನು ಏನೂ ಇಟ್ಟಿಲ್ಲ ಕಣವ್ವ. ನಾನು ಯಾವುದು ಒಂದು ವರ್ಷ ಗಂಡ ಸತ್, ಒಂದೊಂದೂವರೆ ವರ್ಷ ಆಗಿತ್ತೇನೋ, 6 ತಿಂಗಳು ಮಗ ಬಿಟ್ಟು ಗಂಡ ಸತ್ನ.
ಹ್ಞೂ.
ಆಗ್ಲಿಂದ ಇದೇ ಹಂಗೆ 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 ಮಗ ಸೈಕೊಂಡು ಹೆಚ್ಚಿಗೆ ಮಾಡಿದ್ನಾ?
ಹ್ಞೂ.
ಇದು ಹಿಂಗಾತ.
ಹ್ಞೂ.
ಯಾವ ಸುಖ ನನಗೆ?
ಹ್ಞೂ.
ಒಂದೂವರೆ ವರ್ಷಕ್ಕೆ ಗಂಡ ಸತ್ತೋದ.
ಅವಾಗೆಲ್ಲ ಏನು 50 ರೂಪಾಯಿ ಇದ್ದಿರ್ ಜೀವನ ನಡೆಸಿರೇನೋ?
50 ಅಲ್ಲ ಕಣಪ್ಪ.
ಹ್ಞೂ.
50.
ಏನೋ ದಿವಸ ದೊಡ್ಡ ದೊಡ್ಡತವ ತೆಂಗಿನ ಮನೆಯವ್ರಿಗೆ ಹಾಕ್ಯವ, ನಾವೇನು ಹೋಗ್ತಲ್ಲ. ಅದೇ ಬಗೆಯಲ್ಲಿ ಕಿಟಕಿ ಬಂದು ಅವ್ನು ರಂಗಸಂಗ ಒಂದು ಕೊಟ್ಟ ಹುಡುಕಿ ಇನ್ನೂ ತಂದುತ್ತದ ಇನ್ನು ಸೊಸ್ಕೊಂದು ಕೊಟ್ಟು ನೀರು ಸಿದ್ದೋಗ್ಯಾವ, ಕೆಡವಿಲ್ವಲ್ಲಮ್ಮ.
ಹ್ಞೂ. ಬಂದ್ರಲ್ಲ. ಬಂದ್ರಲ್ಲ. ಬಂದ್ರಲ್ಲ.
ಹ್ಞೂ, ಕೆಡಿಲ್ವಲ್ಲ.
ಹಿಂಗಾಯ್ತು ನನ್ನ ಯಾಚೆ ಯಾವ ಸುಖ ಆಗಿದ್ದೀನಿ ನಾನು?
ಹ್ಞೂ.
ಯಾವತ್ತೂ ಸುಖ.
ಇಸ್ಕೊಂಡು ಹೋಗ್ತೀರಲ್ಲ, ನೀವೇ ಸುಳ್ಕೊಳಕ್ಕಾಗುತ್ತಾ?
ಯಾರೋ ಸುಳ್ಳು ಕೊಡ್ತಾರೆ ಕಣಪ್ಪ, ಅಲ್ಲಿ ಯಾರವ ಸುಳ್ಳು ಕೊಡ್ತಾರೆ.
ಸುಳಿಸ್ಕೊತೀರಾ?
ಹ್ಞೂ, ಸುಳಿಸ್ಕೊತೀನಿ.
ಹ್ಞೂ.
ಇಲ್ಲ ಸದ್ಯದ ಕೈ ಬಾಚಿ ಕುಂತ್ಕೊಂಡು ನಾನೇ ಸುಳ್ಕೊತೀನಿ.
ಹ್ಞೂ. ಹ್ಞೂ ಹ್ಞೂ.
ಮೆತ್ತಗೆ ಕೂತ್ಕೊಂಡು ಹಿಂಗೆ ಸುಳ್ಕೊತೀನಿ.
ಹಾಂ, ಕಣ್ಣು ಕಾಣಿಸಲ್ಲ ಅಂತೀರ, ಕೈ ಮೇಲೆ ಹಾಕೊಂಡ್ರೆ ಏನು ಕತೆ?
ಏನು ಮಾಡೋಂಗಿಲ್ಲ.
ಹ್ಞೂ.
ಕೈ ಮೇಲೆ ಹಾಕ್ಯಂಡ್ರು ಏನು ಮಾಡೋಂಗಿಲ್ಲ, ಕಾಲು ಮೇಲೆ ಹಾಕ್ಯಂಡ್ರು ಏನು ಮಾಡಲ್ಲ. ಭಗವಂತ ನಿನಗತಿ. ಹ್ಞೂ.
ನಿಧಾನಕ್ಕೆ ಓಡಾಡಿ.
ಅಯ್ಯೋ, ಏನು ಓಡಾಡ್ತೀಯಪ್ಪ, ಏನು ಓಡಾಡ್ತಿ ಹಿಂಗೆ ಮಾಮೂಲಿ ಈಗಲೇ ಹಿಂಗೆ ಉಳುಕ್ತಿ ಕೊಟ್ಟನಲ್ಲ ನಿನ್ನ ಕಾಲ.
ಹ್ಞೂ.
ಆಗ್ಲಿಂದ ಇಲ್ಲಿ ಇದು ಮಾಡಿದ್ ನೀವು ಒಂದು ದಿವ್ಸ ಒಬ್ರು ಒಂದು ಮಾತಾಡಿಲ್ಲ.
ಹಾಂ.
ಎಲ್ಲ ಬಾರಮ್ಮ ಬಾರಮ್ಮ ಅಂತಾರೆ ಹೊರ್ತು ಯಾಕೆ ಬತ್ತೀಯಮ್ಮ, ಯಾಕೆ ಬತ್ತೀಯಮ್ಮ ಅಂತ ಯಾರು ಏನು.
ಹ್ಞೂ. ಹೆಂಗೋ ನೀಟಾಗಿ ತಿನ್ಕೊಂಡಿರಿ ಇನ್ನೂ ಸ್ವಲ್ಪ ದಿನ.
ಅಯ್ಯೋ, ಇನ್ನು ಇರಬಾರ್ದು ಕಣ.
ಕೈ ಕಾಲು ನೀಟಾಗಿ ನೋಡ್ಕೊಳ್ಳಿ, ಕಾಲು ನೀಟಾಗಿಡಿ.
ಇನ್ನೊಂದು ಕಣಪ್ಪ, ಇನ್ನೊಂದು ಕಣಪ್ಪ, ಇನ್ನು ಇರಬಾರ್ದಪ್ಪ, ಇನ್ನು ಇರಬಾರ್ದು.
ಹ್ಞೂ ಹ್ಞೂ.
ಇನ್ನು ಜಾಗ ಖಾಲಿ ಮಾಡಿಬಿಟ್ರೆ ಎಲ್ಲರಿಗೂ ಒಳ್ಳೆ ಒಂದು ಸ್ವಲ್ಪ ಹೇಳೋಕೆ ಬರೋಕ್ಕಾಗ್ದೆ ಹೋದರೆ ಭಾರಿ ಕಷ್ಟ ಐತೆ ಕಣವ್ವ.
ಹ್ಞೂ. ಹ್ಞೂ. ಹ್ಞೂ.
ಹ್ಞೂ ಹ್ಞೂ.
ಅಡುಗೆ ಹೆಂಗೆ ಮಾಡ್ಕೊತೀರಾ? ಪಾತ್ರೆ ಹೆಂಗೆ ತೊಳ್ಕೊತೀರಾ?
ಅಯ್ಯೋ, ಹೆಂಗೋ ಹೆಂಗಂಗೋ ಈ ನಳ್ಳಿನ ಇದರಲ್ಲಿ ಹೆಂಗೆಂಗೋ ತೊಳ್ಕೊತೀನಿ ಎಲ್ಲ ಅದೇ ಅನ್ನೋದು.
ಹ್ಞೂ.
ಹಿಂಗಾರ ಮಾಡ್ಕೊಂಡಿದ್ಯಲ್ಲ ಅಂತ. ಏನು ಮಾಡ್ತೀಯಪ್ಪ, ಮಾಡ್ಕೋದು ವಿಧಿ ಇಲ್ಲ, ಸಾಯ್ಬೇಕು. ಹ್ಞೂ.
ಹ್ಞೂ.
ಅದುವೇ ಈ ಊಟ ಮಾಡೋದನ್ನು ನಾನು ರೂಢಿ ಮಾಡ್ಕೊಳ್ಳಲ್ಲ.
ಹ್ಞೂ.
ಊಟ ತಿಂಡಿ ಏನು ಮಾಡೋದು ರೂಢಿನೇ ಮಾಡ್ಕೊಳ್ಳಲ್ಲ. ಆಗ ಮೊದ್ಲು ಹಂಗೆ ಇದ್ನಿ, ಹಂಗೆ ಇರೋದಲ್ಲ ನನಗೆ ಅಂಥದ್ದು ಇಲ್ಲ. ಹ್ಞೂ, ಓದ್ತೀನಿ ಕಣಪ್ಪ.
ಹ್ಞೂ, ಜೋಪಾನವಾಗಿ ಹೋಗಿ.
ಹ್ಞೂ ಹ್ಞೂ ಹ್ಞೂ
ಬಿಸ್ಕೆಟ್ ಇಟ್ಕೊಂಡ್ರಾ?
ಹ್ಞೂ ಹ್ಞೂ.
ಒಬ್ಬಟ್ಟು ಇಸ್ಕೊಂಡೋಗಿ.
ಬೇಡ ಕಣಪ್ಪ ನನಗೆ ಎಂಥದ್ದು ಇಲ್ಲ ಇಲ್ಲ, ನನಗೆ ಎಂಥದ್ದು ಬೇಡ.
ಏ ಬಾರಮ್ಮ, ಬನ್ನಿ ಬನ್ನಿ ಬನ್ನಿ.
ಬೇಡ ಬೇಡ ಕಣಪ್ಪ.